Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ವ್ಲಾಗು. ಬೆಳಗ್ಗೆ ಆ್ಯಸ್ ಯೂಶ್ವಲ್ ಬಂದು ನಾವು ಭಾನುವಾರದೊತ್ತು ಚರ್ಚ್ಗೆ ಹೋಗ್ತೀವಿ. ಇದಕ್ಕೋಸ್ಕರ ಬೆಳಿಗ್ಗೆ ನಾಲ್ಕು ಮುಕ್ಕಾಲ್ಗೆ ಎಚ್ಚರ ಆಗ್ಬಿಟ್ಟಿತ್ತು. ಎಲ್ಲಾರು ಹೋಗ್ಬೇಕು ಅಂತ ನಾನು ರಾತ್ರಿನೇ ನೆನೆಸ್ಕೊಂಡ್ಬಿಟ್ರೆ ಸಾಕು, ಮೈಂಡಲ್ಲಿ ಅದೇ ಓಡ್ತಾ ಇರುತ್ತೆ. ಅದು ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ಬಿಡ್ತೀನಿ. ಚರ್ಚ್ಗೆ ಹೋಗೋವರೆಗೂ ಏನೂ ಅನಿಸೋದಿಲ್ಲ ನನಗೆ. ಆದರೆ ಹೋಗಿ ಜೀಸಸ್ನ ನೋಡಿದ ತಕ್ಷಣ ಮನಸ್ಸಿಗೆ ಏನೋ ಒಂಥರ ಖುಷಿ, ಸಮಾಧಾನ, ಸಂತೋಷ. ಅವ್ರು ನೋಡಿದ ತಕ್ಷಣ ಏನೋ ಒಂಥರ ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಬರಂಗಾಗುತ್ತೆ. ನನಗೆ ತುಂಬ ಇಷ್ಟ ಜೀಸಸ್ ಅಂದರೆ. ನನಗಿರೋ ಪ್ರಾಬ್ಲಮ್ಗಳೆಲ್ಲ ಏನೋ ಸಾಲ್ವ್ ಆದಂಗೆ, ಅವರಿದ್ದಾರೆ ನನಗೆ, ಅವ್ರು ನೋಡ್ಕೋತಾರೆ ಅನ್ನೋ ಒಂದು ನಂಬಿಕೆ ಇರುತ್ತೆ ನನಗೆ ಜೀಸಸ್ ಮೇಲೆ ಫ್ರೆಂಡ್ಸ್. ಸರಿ, ಚರ್ಚಿಂದ ಬಂದಮೇಲೆ ಮನೆಗೆ ಬಂದ ತಕ್ಷಣ ಬಾಗಿಲನ್ನ ಕ್ಲೀನಾಗಿ ಒರೆಸಿ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಬಿಡಿಸ್ಬಿಟ್ರೆ ಮನೆ ಚೆನ್ನಾಗಿ ಕಾಣಿಸ್ಬೇಕು ಬಾಗಿಲು. ಆಮೇಲೆ ಒಳಗಡೆ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇದಾದಮೇಲೆ ಬೆಳಗ್ಗೆನೇ ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಅದನ್ನು ನಮ್ಮ ಮಾಮ ಏನು ಮಾಡಿದ್ರು, ಫುಲ್ಲು ಮೇಲೆ ಹೋಗಿ ಟೆರೆಸಲ್ಲಿ ಒಣಗಾಕ್ಬಿಟ್ಟು ಬಂದರು. ಭಾನುವಾರದೊತ್ತು ಅವ್ರು ಇರೋದ್ರಿಂದ ನನಗೆ ಈ ಕೆಲಸನೂ ಈಸಿ ಆಗುತ್ತೆ. ನಾನು ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಟಿಫನ್ಗೆ ರೆಡಿ ಮಾಡೋದ ಅಂತ ಬಂದಿದ್ದೀನಿ. ನೆನ್ನೆ ಬಂದು ಹಿಟ್ಟನ್ನ ರುಬ್ಬಿ ಇಟ್ಬಿಟ್ಟಿದ್ದೆ, ಅದು ಬಂದು ಚೆನ್ನಾಗಿ ಉಬ್ಬಿ ಬಂದ್ಬಿಟ್ಟಿತ್ತು. ಅದನ್ನು ಇಡ್ಲಿ ಮಾಡೋದಾ ಇವತ್ತು ಅಂದ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇಡ್ಲಿನೂ ದೋಸೆನೂ ನಮ್ಮ ಮನೇಲಿ ಯಾವಾಗಲೂ ಭಾನುವಾರದೊತ್ತು ಮಾಡ್ತಾಯಿರ್ತೀನಿ. ಯಾಕಂದರೆ ನಮ್ಮ ಮಾಮ ಮಕ್ಕಳು ಎಲ್ಲ ಮನೇಲೇ ಇರೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ ನನಗೆ. ಅದರಿಂದ ಏನು ಮಾಡಿದೆ, ಇಡ್ಲಿ ಹಾಕೊಂಬಿಟ್ರೆ ಆ ಟೈಮಲ್ಲಿ ನಾನು ಅದು ಬೇಯೋ ತನಕ ಇಡ್ಲಿ ಇನ್ನೊಂದು ಕೆಲಸ ಮಾಡ್ಕೋಬೋದಲ್ಲ ಅಂತಲೇ ಯಾವಾಗಲೂ ಅಷ್ಟೇ ಭಾನುವಾರದೊತ್ತು ಇಡ್ಲಿ, ದೋಸೆ ಇಲ್ಲಾಂದರೆ ಅಪ್ಪಮ್ಮು ಮಾಡ್ತೀನಿ. ಅಪ್ಪಮ್ಮ ಮತ್ತು ದೋಸೆ ಅಂದರೆ ಅಲ್ಲಿ ಸುಟ್ಕೊಂಡು ನಿಂತ್ಕೋಬೇಕು. ಇಡ್ಲಿ ಅಂದರೆ ಹಿಟ್ಟು ಪಾತ್ರೆಲಿ ಹಾಕಿ ಇಟ್ಬಿಟ್ರೆ ಸಾಕು, ಆ ಬೆಲೆ ಬೆಂದ್ಬಿಡುತ್ತೆ. ಅದುವರೆಗೂ ನಾನು ಚಟ್ನಿ ಮಾಡಿ ರೆಡಿ ಮಾಡ್ಕೋಬೋದು. ಹಾಗೆಯೇ ರಿಯನ್ಗೆ ಬಂದು ಟೆಸ್ಟ್ ಇದೆ ಅವಳಿಗೆ. ಮೂರು ಟೆಸ್ಟನ್ನ ಒಂದೇ ಸರಿ ಇಟ್ಬಿಟ್ಟಿದ್ದಾರೆ, ಕನ್ನಡ, ಇಂಗ್ಲೀಷು ಹಾಗೆಯೇ ಕಂಪ್ಯೂಟರು.
ರಿಯಾ ಬಂದು ಬಂದು ನನಗೆ ಪ್ರಾಕ್ಟೀಸ್ ಮಾಡಿಸು ಮಮ್ಮಿ ಅಂತ ಹೇಳ್ತಾ ಇದ್ಲು. ಸ್ಕೂಲಲ್ಲೇ ನಾವು ಟ್ಯೂಷನ್ಗೂ ಕೂಡ ಹಾಕಿದ್ದೀವಿ. ಆದರೂ ಕೂಡ ನಾವು ಮನೇಲಿರೋರು ಅವಳಿಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾಗಿ ನಾವು ಸ್ವಲ್ಪ ಹೇಳ್ಕೊಟ್ರೆ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಮಾಡ್ಬೋದಲ್ಲ ಮಕ್ಕಳಿಗೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಮನೇಲಿ ಕೂತ್ಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡಿಸೋದ್ರಲ್ಲ ಅಂದ್ಬಿಟ್ಟು ಬಿಟ್ಬಿಡ್ಬಾರ್ದು. ಯಾವಾಗಲೂ ಟ್ಯೂಷನ್ಗೆ ಹಾಕ್ಬಿಟ್ಟಿದ್ದೀವಲ್ಲ, ಸ್ಕೂಲ್ಗೆ ಹೋಗ್ತಾಳಲ್ಲ ಅಷ್ಟೇ ಸಾಕು ಓದಿರೋದು ಅಂತ ಬಿಡಬಾರ್ದು. ನಾವು ಸ್ವಲ್ಪ ಟೈಮ್ನ ಮಾಡಿಕೊಂಡು ಮಕ್ಕಳಿಗೆ ಬಂದು ಟ್ಯೂಷನಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ, ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು
ಅವ್ರ ಬುಕ್ನೆಲ್ಲ ಚೆಕ್ ಮಾಡ್ತಾ ಇದ್ದರೆ.
ಗೊತ್ತಾಗುತ್ತೆ, ಓ ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ನಾವು ಇನ್ನೊಂದು ಸ್ವಲ್ಪ ಮಾಡಿದ್ರೆ ಮಕ್ಕಳಿಗೆ ಇನ್ನೂ ಒಂದು ಟೆನ್ ಮಾರ್ಕ್ಸು ಸ್ವಲ್ಪ ಜಾಸ್ತಿ ಬರ್ಬೋದಲ್ಲ. ಈಗ ಫಿಫ್ ಟ್ವೆಂಟಿ ಫೈವ್ಗೆ ಟ್ವೆಂಟಿ ಬರ್ತಾ ಇದೆ ಅಂದರೆ ನಾವು ಕಲಿಸೋದ್ರಿಂದ ಟ್ವೆಂಟಿ ಫೈವ್ಗೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಆ ರೀತಿ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಕೂಡ ಮಕ್ಕಳಿಗೆ ನಮ್ಮ ತಾಯಿ ತಂದೆ ಸ್ವಲ್ಪ ಹೇಳ್ಕೊಡ್ತಾರೆ ಅಂತ ಭಯ ಇರುತ್ತೆ. ಇಲ್ಲಾಂದರೆ ಕೇರ್ಲೆಸ್ ಆಗಿಬಿಡ್ತಾರೆ, ಟಿ ವಿ ನೋಡಿಕೊಂಡು ಫೋನ್ ನೋಡಿಕೊಂಡು ಅದರಲ್ಲೇ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಅದರಿಂದನೇ ನಾನು ಸ್ವಲ್ಪ ಮನೇಲಿ ಕೂಡ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀನಿ. ಅದಕ್ಕೆ ಕರಿತಾನೇ ಇದ್ಲು. ಆ ಕೆಲಸ ಮಾಡ್ತಾ ಇರ್ಬೇಕಾದ್ರೇ ಬಂದು ಬಂದು ಕೇಳ್ತಾನೆ ಇದ್ಲು, ಮಮ್ಮಿ ನಾನೇ ಕ್ವಶನ್ ಬರ್ಕೊಂಡ್ಬಿಟ್ಟಿದ್ದೀನಿ, ಆನ್ಸರ್ ಮಾಡಲಾ ಆನ್ಸರ್ ಮಾಡಲಾ ಅಂತ. ನಾನು ಅಂದೆ, ಈ ಕೆಲಸ ಎಲ್ಲ ಮಾಡಬೇಕಾದ್ರೆ ನೀನು ಬಂದು ಕೇಳಬೇಡ, ನಾನು ಫ್ರೀ ಮಾಡ್ಕೋತೀನಿ ಟೈಮ್ನ, ಇನ್ನೂ ನಿನಗೆ ಸ್ನಾನ ಮಾಡಿಸ್ಬೇಕು, ಆರ್ಯನಿಗೆ ಸ್ನಾನ ಮಾಡಿಸ್ಬೇಕು, ಇದೆಲ್ಲ ಆದಮೇಲೆ ಟಿಫನ್ ಮಾಡ್ಕೊಬಿಡಿ, ನಾನು ಮಾಡ್ಕೊತೀನಿ, ಈ ಕೆಲಸ ಎಲ್ಲ ಆದಮೇಲೆ ಫ್ರೀಯಾಗಿ ಒಂದು ಒನ್ ಅವರ್ ಕೂತ್ಕೊಂಡು ಆಮೇಲೆ ನಿನಗೆಲ್ಲ ಹೇಳ್ಕೊಡ್ತೀನಿ, ಆಗ ಬರೆಯುವಂತೆ ನಾನು ನೋಡ್ತೀನಿ ಎಷ್ಟು ಕಲಿತೀಯ, ಎಷ್ಟು ರೈಟ್ ಇರುತ್ತೆ, ಯಾವ್ದು ರಾಂಗ್ ಇರುತ್ತೆ ಅಂತ ಆಮೇಲೆ ನೋಡ್ತೀನಿ ಅಂತ ಹೇಳಿದ್ಮೇಲೆ ಎರಡು ಸಾರಿ ಬಂದ್ಲು. ಆಮೇಲೆ ಹೋಗಿ ಆಡ್ಕೋತಾ ಇದ್ಲು ಆರ್ಯನ್ ಜೊತೆ. ಇದು ಗ್ರೈಂಡ್ರು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿರೋದ್ರಿಂದ ಮಿಕ್ಸಿಲೇ ಆಡಿಸ್ಕೊಂಡಿದ್ದೆ ಹಿಟ್ಟನ್ನ. ಅದರಿಂದ ಚೆನ್ನಾಗಿ ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ನೋಡಿದ್ರೆ ಸಾಫ್ಟಾಗಿ ಬಂದಿತ್ತು ಇಡ್ಲಿ. ಹಾಗೆಯೇ ಕಡಲೆ ಬೀಜ ಹಾಕಿ ಚಟ್ನಿ ಮಾಡಿಟ್ಟಿದ್ದೀನಿ. ಇದನ್ನು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದಾದಮೇಲೆ ನಂದು ನಾಷ್ಟ ಆಯಿತು. ನಮ್ಮ ಮಾಮ ಏನು ಮಾಡಿದ್ರು, ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ, ನೀನು ಮಕ್ಕಳದು ನೋಡ್ಕೊ ಅಂತಂದರು. ಆ ಫ್ರೀ ಟೈಮಲ್ಲೇ ನಾನೇನು ಮಾಡಿದೆ, ಅವಳಿಗೆ ಅರ್ಧ ಕ್ವಶನ್ ಬರೆದಿಟ್ಟಿದ್ಲು. ಮೂರು ಸಬ್ಜೆಕ್ಟ್ ಇರೋದ್ರಿಂದ ಅವಳಿಗೆ ಸ್ವಲ್ಪ ಕನ್ನಡನೂ ಮತ್ತು ಹಿಂದಿ ಸ್ವಲ್ಪ ಕಷ್ಟ. ಇಂಗ್ಲೀಷ್ ಮೀಡಿಯಮ್ ಓದೋರಿಗೆಲ್ಲ ಕನ್ನಡನೂ ಹಿಂದಿ ಸ್ವಲ್ಪ ಕಷ್ಟ. ಇದರಿಂದ ನಾನೇನು ಮಾಡಿದೆ, ಅವಳಿಗೆ ಬಂದು ಫಸ್ಟು ಈಸಿ ಇರೋದನ್ನೆಲ್ಲ ಬರ್ಸ್ದೆ. ಕ್ವಶನ್ನು ಅರ್ಧ ಬರೆದಿದ್ಲು, ಅದನ್ನೆಲ್ಲ ಬರ್ಸ್ಬಿಟ್ಟು ಆನ್ಸರ್ನ ನೆಕ್ಸ್ಟ್ ಬಂದು ನಾನು ಬರ್ದು ಬರ್ದು ಕೊಡ್ತಾಯಿದ್ದೆ. ಅದಕ್ಕೆಲ್ಲ ಆನ್ಸರ್ ಮಾಡಿ ತಿಳಿಸ್ತಾ ಇದ್ಲು. ತಪ್ಪಾಗಿರೋದಕ್ಕೆಲ್ಲ ಪುನಃ ಪ್ರಾಕ್ಟೀಸ್ ಮಾಡಿಸಿ ಐದೈದು ಸರಿ ಬರ್ಸಿ ಅದನ್ನು ಪುನಃ ಕ್ವಶನ್ ಬರ್ಕೊಟ್ಟು ಅದನ್ನು ಆನ್ಸರ್ ಮಾಡೋಂಗೆ ಮಾಡ್ತಾಯಿದ್ದೆ. ಸ್ಕ್ರೀನ್ಸ್ನೆಲ್ಲ ಮಡಚಿ ಒಳಗಡೆ ಇಟ್ಬಿಟ್ಟೆ. ಹಾಗೆಯೇ ಆರ್ಯಂದು ಎಂಟರ್ಟೈನ್ಮೆಂಟು, ನನಗೆ ಕೆಲಸ ಮಾಡೋದಾ ಇವ್ನು ನೋಡೋದಾ ಅಂತ ಆಗ್ಬಿಟ್ಟಿತ್ತು. ನಗ್ದು ನಗ್ದು ಸಾಕಾಗ್ತಿತ್ತು. ಸೆಂಟ್ರ್ ಸೆಂಟ್ರಲ್ಲಿ ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಆಡ್ತಾವನೆ. ನಾನು ಅಂತ ಇದ್ದೀನಿ, ಓದ್ತಾ ಇದ್ದಾಳೆ ಅವಳು, ತೆಗ್ದಿಡು ಈಗ ಬೇಡ ಅಂತ ಹೇಳ್ತಾ ಇದ್ದೀನಿ. ಈಗ ನೋಡಿದ್ರೆ ಮ್ಯೂಸಿಕ್ ಹಾಕೊಂಡು, ಅವ್ನಿಗೇನು ಟೆಸ್ಟ್ ಇಲ್ವಲ್ಲ ಅದರಿಂದ ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಆಡ್ತಾ ಇದ್ದ. ಅದಕ್ಕೆ ರೀನ್ ಬಂದು ಇನ್ನೊಂದು ರೂಮಿಗೆ ಕಳಿಸ್ಬಿಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡಿ ನನ್ನ ಹತ್ರ ಬಂದು ಹೇಳು ಅಂತ ಹೇಳಿದ್ದೆ. ಸೌಂಡ್ ಕಮ್ಮಿಗೆ ಇಟ್ಕೊಂಡು ಆರ್ಯ ಡ್ಯಾನ್ಸ್ ಮಾಡ್ತಾವನೆ. ಇದೆಲ್ಲ ಆದಮೇಲೆ ಒಂದೂವರೆ ಆಗ್ತಿತ್ತು. ಹೊಟ್ಟೆ ಹಸಿತಾ ಇದೆ ಅಂತ ಆರ್ಯ ಹೇಳಕ್ಕೆ ಶುರು ಮಾಡ್ದ. ಹಾಲು ಕೊಟ್ಬಿಡು ಮಮ್ಮಿ ಅಂದ. ಹಾಲೆಲ್ಲ ಈಗ ಕೊಡೋಕ್ಕಾಗಲ್ಲ, ಮಧ್ಯಾಹ್ನ ಟೈಮಲ್ಲಿ ಊಟ ಮಾಡಬೇಕು ಅಂದಿದ್ದಕ್ಕೆ ಸರಿ ಡ್ಯಾನ್ಸ್ ಮಾಡ್ತಾಯಿರು, ಅಡುಗೆ ಮಾಡಿಬಿಡ್ತೀನಿ ಅಂತ ಬೆಂಡೆಕಾಯಿ ಸಾರನು ಮತ್ತು ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ನಮ್ಮ ಮಾಮ ಬಂದು ಸ್ವಲ್ಪ ಹೊತ್ತು ಮನಗ್ತೀನಿ ಅಂತ ಹೋಗಿ ಮನಗ್ಬಿಟ್ರು. ಅವ್ರು ದಿನಾಲೂ ಅಷ್ಟೇ ಟಿ ವಿ ಅವ್ರಿಗೆ ರಿಮೋಟ್ ಸಿಗೋದೇ ಇಲ್ಲ ದಿನಾಲು. ಅದರಿಂದ ಏನಾಗುತ್ತೆ, ಒಬ್ಬರಾದ್ಮೇಲೆ ಒಬ್ಬರು ಮಕ್ಕಳು ಸ್ವಲ್ಪ ನೋಡ್ತಾ ಇರ್ತಾರೆ. ಅದಾದಮೇಲೆ ನಾನೊಂದು ಸ್ವಲ್ಪ ಹೊತ್ತು ನೋಡ್ತೀನಿ, ಅವ್ರಿಗೆ ಪಾಪ ರಿಮೋಟೇ ಸಿಗೋಲ್ಲ. ಅದರಿಂದ ಏನು ಮಾಡ್ತಾರೆ, ಹತ್ತು ಗಂಟೆ ಮೇಲೆ ಕೂತ್ಕೊಂಡು ಟಿ ವಿ ನೋಡ್ತಾ ಇರ್ತಾರೆ. ಹನ್ನೆರಡು ಗಂಟೆಗೆ ಮನಗೋದ್ರಿಂದ ಅವ್ರಿಗೆ ನಿದ್ದೆ ಸರಿಗಿಲ್ಲ. ಅದರಿಂದ ನನಗೆ ನಾನು ಮನಗ್ತೀನಿ ಅಂತ ಹೋಗಿ ಸ್ವಲ್ಪ ಹೊತ್ತು ಮನಗ್ತಿ ಅಂತ ಮನಗ್ಬಿಟ್ರು. ಈ ಟೈಮಲ್ಲಿ ಬಂದು ರೀಂದು ಪ್ರಾಕ್ಟೀಸ್ ಎಲ್ಲ ಮುಗ್ದೋಯ್ತು. ಮೂರು ಸಬ್ಜೆಕ್ಟು ಕೂಡ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟೆ. ಈಗ ಬೆಳಿಗ್ಗೆ ರಿವಿಷನ್ ಥರ ಒಂದೊಂದು ಸರಿ ಹೇಳ್ಕೊಟ್ರೆ ಸಾಕು, ಯಾವ್ದ್ಯಾವ್ದು ರಾಂಗ್ ಆಗಿದೆ ಅದನ್ನು ಮಾತ್ರ ಹೇಳ್ಕೊಟ್ರೆ ಸಾಕು ಫ್ರೆಂಡ್ಸ್. ಈಗ ನೋಡಿ ಸಾಂಬಾರು ಪಲ್ಯ ಎಲ್ಲ ರೆಡಿ ಆಯಿತು. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಇದುವರೆಗೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮೋಟಿವೇಶನ್ ಸಿಕ್ತಂಗಾಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends. Bye.